ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ. ಇವತ್ತು ವಿಶೇಷವಾಗಿ ತಮ್ಮನ್ನು ಕರೆದಿರೋ ವಿಚಾರ, ಬರುವ ಒಂಬತ್ತು ಹತ್ತು ಹನ್ನೊಂದನೇ ಸೆಪ್ಟೆಂಬರ್ ನಮ್ಮ ಪಕ್ಷದ ರಾಜ್ಯ ಘಟಕದ ಯುವ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅಣ್ಣವರು ಬರ್ತಾ ಇದ್ದಾರೆ. ಏನು ಈ ಭಾಗದಲ್ಲಿ ಇವತ್ತು ರೈತರು ಸಂಪೂರ್ಣವಾಗಿ ಅವ್ರು ಬೆಳೆದಂಥ ಬೆಳೆ ಆಗಿರ್ಬೋದು, ರಾಶಿ ಮಾಡೋಂಥ ಹೆಸರು ಉದ್ದು ಇವತ್ತು ಸಂಪೂರ್ಣವಾಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ, ನಷ್ಟದಲ್ಲಿದ್ದಾರೆ. ಇಂಥವೆಲ್ಲ ವಿಚಾರಗಳನ್ನು ನೋಡಿ ಇವತ್ತು ಅವರು ದಿಲ್ಲಿಯಲ್ಲಿದ್ದರು. ದಿಲ್ಲಿಯಿಂದ ಅವರು ಡೈರೆಕ್ಟಾಗಿ ಬೀದರಿಗೆ ಬಂದುಬಿಟ್ಟು, ಬೀದರಿಂದ ತದನಂತರ ಒಂಬತ್ತನೇ ತಾರೀಕು ಬೀದರ್ ಜಿಲ್ಲೆ ಪ್ರವಾಸ ಮುಗಿಸಿ ಅಲ್ಲಿ ಎಲ್ಲ ಮಾಧ್ಯಮದ ಮಿತ್ರರೊಂದಿಗೆ ಮಾತನಾಡಿ ಮತ್ತು ರೈತರ ಜೊತೆ ಮಾತನಾಡಿ ಆ ಜಿಲ್ಲೆಯ ವಿಚಾರಗಳನ್ನು ಅಲ್ಲಿ ಪ್ರೆಸ್ ಮೀಟ್ ಮುಗಿಸಿ ನಂತರ ಒಂಬತ್ತನೇ ತಾರೀಕು ರಾತ್ರಿ ಕಲಬುರಗಿ ಜಿಲ್ಲೆಗೆ ವಿಶ್ರಾಂತಿಗೆ ಬರ್ತಾಯಿದ್ದಾರೆ. ಮತ್ತು ಹತ್ತನೇ ತಾರೀಕು ಬೆಳಗಿನ ಜಾವ ಹತ್ತು ಗಂಟೆಗೆ ಇದೇ ನಮ್ಮ ಎ ಪಿ ಎಮ್ ಸಿ ವಾರ್ಡದಲ್ಲಿ ರೈತರೊಂದಿಗೆ ಸಂವಾದ ಮ ಒಂದು ಮಾತನಾಡಲಿದ್ದಾರೆ. ಅಲ್ಲಿ ಬಂದಂಥ ಏನು ರೈತರು ಅವರು ಬೆಳೆದಂಥ ಬೆಳೆ ಏನು ಅಡತಿಗೆ ತಂದು ಹಾಕ್ತಾರೆ. ಅಲ್ಲಿ ಅಡತದ ಮಾಲೀಕರ ಜೊತೆ ಮತ್ತು ರೈತ ಸಂಘದ ಅಧ್ಯಕ್ಷರ ಜೊತೆ ಹಲವಾರು ವಿಷಯಗಳನ್ನು ಈ ಭಾಗದಲ್ಲಿ ಏನೇನು ನಷ್ಟವಾಗಿದೆ, ಬೆಳೆ ವಿಮೆ ಎಷ್ಟು ಕೊಡಬೇಕಾಗಿತ್ತು, ಎಷ್ಟು ಕೊಟ್ಟಿದ್ದಾರೆ, ಸರ್ಕಾರ ಇವತ್ತು ಸಂಪೂರ್ಣವಾಗಿ ಇವತ್ತು ಬೆಳೆ ನಷ್ಟ ಹಿಂದಿನ ಒಂದು ಅವಧಿಯಲ್ಲೇ ನೆಟೆ ರೋಗದಿಂದ ತೊಗರಿ ಹಾನಿಯಾಗಿ ಜನ ನಮ್ಮ ರೈತರು ಕೊಟ್ಟಂಥ ಏನು ವಿಮೆ, ಬೆಳೆ ವಿಮೆ ಕೊಟ್ಟಂಥ ಇನ್ಶೂರೆನ್ಸ್ ಹಣನೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಬಂದಂಥ ಸಮಯದಲ್ಲಿ ಆರುನೂರ ಎಪ್ಪತ್ತು ಕೋಟಿ ಹಣವನ್ನು ಕೊಡ್ತೀನಿ ಅಂತೇಳಿ ಏನು ಆಶ್ವಾಸನ ಕೊಟ್ಟಿದ್ದರು, ಅದು ಕೊಡಲ್ಲಿ ಅವರು ವಿಫಲರಾಗಿದ್ದಾರೆ. ಕೇವಲ ಮುನ್ನೂರು ಕೋಟಿ ಚೇಂಜನ್ನು ಕೊಟ್ಟಿದ್ದಾರೆ. ಇನ್ನೂ ಅರ್ಧ ಹಣ ಬರಬೇಕಾಗಿದೆ. ರೈತರು ಇವತ್ತು ಸಂಪೂರ್ಣವಾಗಿ ಕಂಗಾಲಾಗಿದ್ದಾರೆ. ಅವರು ಕಟ್ಟದಂಥ ಇನ್ಶೂರೆನ್ಸ್ ಹಣನೇ ಇವತ್ತು ಸರ್ಕಾರ ಕೊಡೋಕ್ಕಾಗಿಲ್ಲ ಅಂದರೆ ಇನ್ಶೂರೆನ್ಸ್ ಹಣ ಇವತ್ತು ಯಾಕೆ ತೊಗೋತಾ ಇದ್ದೀರ ಅಂತ ಪ್ರಶ್ನೆ. ಇವತ್ತು ಜನತಾದಳ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿದ್ದಿದ್ದು ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಸಾಲ ಮನ್ನಾ ಮಾಡಿ ಕುಮಾರಸ್ವಾಮಿ ಅವರು ರೈತರ ಕಣ್ಣೀರು ಒರೆಸೋಂಥ ಕೆಲಸ ಈ ಸರ್ಕಾರಕ್ಕೆ ಮಾಡೋಕ್ಕಾಗಲ್ಲ. ಆದರೆ ಅವ್ರು ಕೊಟ್ಟಂಥ ಇನ್ಶೂರೆನ್ಸ್ ಹಣನೂ ಕೂಡ ನೀವು ಸರಿಯಾದ ಸಮಯದಲ್ಲಿ ರೈತರಿಗೆ ತಲುಪಿಸಿಲ್ಲ ಅಂದರೆ ಏನು ಮಾಡ್ತಾ ಇದೆ ಸರ್ಕಾರ ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇವತ್ತು ವೈಜ್ಞಾನಿಕವಾಗಿ ಇವತ್ತು ಸಮೀಕ್ಷೆ ಮಾಡಿ ನೋಡಿದಾಗ ಎಲ್ಲ ತಂಡಗಳು ರಚನೆ ಮಾಡಿ ನೋಡಿದಾಗ ಎಲ್ಲ ತಾಲೂಕುಗಳು ಇವತ್ತು ಕಲ್ಯಾಣ ಕರ್ನಾಟಕ ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆ ವಿಶೇಷವಾಗಿ ಸಂಪೂರ್ಣವಾಗಿ ರೈತರ ಇವತ್ತು ಬೆಳೆ ಧಾರಣೆಯೂ ಇಲ್ಲ, ಇವತ್ತು ಬೆಳೆದಂಥ ಬೆಳೆನೂ ಕೂಡ ಸಂಪೂರ್ಣವಾಗಿ ನೀರಲ್ಲಿ ಕೊಚ್ಚೋಗಿದೆ. ಈಗ ಇದ್ದಂಥ ತೊಗರೆನೂ ಕೂಡ ಸಂಪೂರ್ಣವಾಗಿ ಹಾಳಾಗೋಗಿದೆ. ಎಲ್ಲ ಹೊಲಗಳಲ್ಲಿ ತಾವು ನೋಡಿದ್ರೆ ನೀರೇ ನೀರು ನಿಂತಿದೆ. ಸಂಪೂರ್ಣ ತೊಗರೆನೂ ಕೂಡ ಇವತ್ತು ಹಾಳಾಗಿದೆ. ಇವತ್ತು ಹತ್ತಿ ಇವತ್ತು ಏನು ಬೆಳೀತಾ ಇದ್ದಾರೆ, ಇಲ್ಲಿ ಹತ್ತಿ ಬೆಳೆಯಂಥ ಜನ ಹತ್ತಿನೂ ಕೂಡ ಹಾಳಾಗೋಗಿದೆ. ಈ ಸಲ ಮಾತ್ರ ಮಳೆ ಜಾಸ್ತಿ ಮಳೆ ಬಂದಿರೋದ್ರಿಂದ ಮತ್ತು ಉಜ್ಜಯಿನಿ ಡ್ಯಾಮಿಂದ ಇವತ್ತು ಭೀಮಾ ನದಿಗೆ ಹೆಚ್ಚಿನ ಸಂಖ್ಯೆ ಸಂಖ್ಯೆಯಲ್ಲಿ ಕ್ಯೂಸೆಕ್ಸ್ ನೀರು ಬಿಡೋದ್ರಿಂದ ಇವತ್ತು ಅಲ್ಲಿನೂ ಕೂಡ ರೈತರು ಭಾಳಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ. ಇವತ್ತು ಅವರು ಬೆಳೆದಂಥ ಬೆಳೆನೂ ಕೂಡ ನಷ್ಟವಾಗಿದೆ, ಊರುಗಳು ನಷ್ಟವಾಗೋಗಿದೆ. ಇವತ್ತು ಭಾಳ ರೈತರ ಪರಿಸ್ಥಿತಿ ಹೇಳ್ಕೋಬೇಕಂದ್ರೆ ದುರ್ದೈವ ಏನಪ್ಪ ಅಂತಂದರೆ ಈ ಸರ್ಕಾರದ್ದು ಇಲ್ಲಿವರೆಗಿನೂ ಕೂಡ ಕೃಷಿ ಮಂತ್ರಿ ಇಲ್ಲಿ ಈ ಸಮಸ್ಯೆಗೆ ಸ್ಪಂದಿಸಲು ಇಲ್ಲಿ ಕಾಲಿಟ್ಟಿಲ್ಲ. ಅದಷ್ಟೇ ಅಲ್ಲ, ಉಸ್ತುವಾರಿ ಮಂತ್ರಿಯವರು ಕೂಡ ಇಷ್ಟೆಲ್ಲ ತೊಂದರೆ ಆದರೂ ಕೂಡ ಯಾವುದೇ ಒಂದು ತಾಲೂಕುಗಳಿಗೆ ಹಳ್ಳಿಗಳಿಗೆ ಹೋಗಿ ರೈತರ ಜೊತೆ ಅವರು ಸಂವಾದಾತ ಮಾಡಿಲ್ಲ ಮತ್ತು ಯಾವುದೇ ರೀತಿಯಿಂದ ಕೂಡ ಅವರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೂಡ ಕೊಟ್ಟಿಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ರೈತರ ವಿರುದ್ಧ ವಿರುದ್ಧ ಇದ್ದಂಥ ಸರ್ಕಾರ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಮುಂದಿನ ದಿನಮಾನಲ್ಲಾದರೂ ಕೂಡ ಇವರು ಸುಧಾರಣೆ ಮಾಡ್ಕೊಂಡು ರೈತರ ಕಣ್ಣೀರು ಒರೆಸಲ್ಲಿ ಇವರು ಯಶಸ್ವಿಯಾಗಬೇಕು. K K R D B ಅಂತ ಅಂಥ ದೊಡ್ಡ ಇವತ್ತು ಇಲ್ಲಿ ಹಣ ಐದೈದು ಸಾವಿರ ಕೋಟಿ ಬರೀ ಪೇಪರಿಗೆ ಬಂದು ಕೇವಲ ಶಾಸಕರುಗಳಿಗೆ ಅವರೇ ಅವರು ಅನುದಾನ ಮಾಡ್ಕೊಳ್ಳೋಕ್ಕೆ ಹಣ ಆಗ್ತಾ ಇದೆ ವಿನಃ ಅದು ರೈತರಿಗೆ ಆಗಲಿ, ಬಡವರಿಗೆ ಆಗಲಿ, ಕಾರ್ಮಿಕರಿಗೆ ಆಗಲಿ, ಯಾವ ಮಹಿಳೆಯರಿಗಾಗಲಿ ಕೂಡ ಅದು ಪ್ರಯೋಜನಕಾರಿಯಾಗಿ ಆಗ್ತಾ ಇಲ್ಲ. ಇಂಥವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅಣ್ಣವರು ಬರ್ತಾ ಇದ್ದಾರೆ. ಹತ್ತನೇ ತಾರೀಕು ಅಫ್ಜಲ್ಪುರು ನಮ್ಮ ಮಿತ್ರರಾದಂಥ ಶಿವಕುಮಾರ್ ನಾಟಿಕರನವರು ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿ ಮತ್ತು ನಮ್ಮ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಅವರು ಕೂಡ ಈ ಒಂದು ಪ್ರೆಸ್ ಮೀಟಲ್ಲಿ ಭಾಗವಹಿಸಿದ್ದಾರೆ. ಅನೇಕ ಸಮಸ್ಯೆಗಳು ಅವರ ಅಫ್ಜಲ್ಪುರ್ ತಾಲೂಕಿನಲ್ಲೇ ಇವತ್ತು ಭೀಮಾ ಡ್ಯಾಮ್ ಇರೋದ್ರಿಂದ ಭಾಳಷ್ಟು ಡ್ಯಾಮೇಜು ಅಲ್ಲಾಗಿದೆ. ಮತ್ತು ಅದೇ ನಮ್ಮ ಪಕ್ಕದ ಅಲ್ಲಿ ತಾಲೂಕು ಜೇವರ್ಗಿ ಜೇವರ್ಗಿಯಲ್ಲೂ ಕೂಡ ಭೀಮಾ ನದಿ ಹರಿದು ಹೋಗಿರೋದ್ರಿಂದ ಅಲ್ಲಿನೂ ಕೂಡ ಭಾಳಷ್ಟು ಡ್ಯಾಮೇಜ್ ಆಗಿದೆ. ಅದಕ್ಕೆ ಇವೆರಡೂ ತಾಲೂಕು ವಿಶೇಷವಾಗಿ ನಿಖಿಲ್ ಅನ್ನೋರು ವಿಸಿಟ್ ಮಾಡಿ ಪೂರ ಸಂಪೂರ್ಣ ಒಂದು ದಿನ ಎಲ್ಲ ರೈತರ ಜೊತೆ ಮಾತನಾಡಿ ಅವ್ರ ಹೊಲಗಳಲ್ಲಿ ಹೋಗಿ ಏನೇನು ಬೆಳೆ ನಷ್ಟವಾಗಿದೆ ಅವೆಲ್ಲ ತಿಳ್ಕೊಂಡು ಮತ್ತೆ ಐದೂವರೆ ಅಥವಾ ಆರು ಗಂಟೆಗೆ ಪ್ರೆಸ್ ಮೀಟು ಕಲಬುರಗಿ ಜಿಲ್ಲೆಯಲ್ಲಿ ಮಾಡಿ ತದನಂತರ ಅವರು ಮತ್ತೆ ಇಲ್ಲಿಂದ ಯಾದಗಿರಿ ತೆರಳಿ ಅಲ್ಲಿಂದ ಹೈದರಾಬಾದ್ ಮೂಲಕ ಅವರು ಬೆಂಗಳೂರು ಹೋಗಲಿದ್ದಾರೆ. ಈ ಮಾತನ್ನು ನಾನು ಹೇಳಲು ಬಯಸಕ್ಕೆ ಇವತ್ತು ಪ್ರೆಸ್ ಮೀಟನ್ನು ಕರೆದಿದ್ದೀನಿ. ಅದಕ್ಕೆ ತಮ್ಮ ಮಾಧ್ಯಮದ ಮೂಲಕ ಯಾರ್ಯಾರು ರೈತರು ತಾವು ಈ ಒಂದು ಪ್ರೆಸ್ ಮೀಟ್ ನೋಡ್ತಾ ಇದ್ದೀರಿ, ತಮ್ಮಲ್ಲಿ ಕಳಕಳಿ ಮನವಿ ಇದೆ. ಹತ್ತನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ. ಕಲಬುರಗಿ ಜಿಲ್ಲೆಯ ಎ ಪಿ ಎಂ ಸಿ ವಾರ್ಡಿಗೆ ತಾವೇನಾದರೂ ಸಮಯ ಇತ್ತಂದರೆ ಹತ್ತು ಗಂಟೆಗೆ ಬೆಳಗಿನ ಜಾವ ತಾವು ಬಂದು ಅವರ ಜೊತೆ ನೇರವಾಗಿ ತಮ್ಮ ಕಷ್ಟಗಳನ್ನು ತಾವು ಹಂಚಿಕೊಳ್ಬೇಕು ಅಂತಂದರೆ ನಾನು ಜನತಾದಳ ಪಕ್ಷದ ಅಧ್ಯಕ್ಷನಾಗಿ ಮತ್ತು ರೈತರ ಕಣ್ಣೀರು ಒರೆಸಲು ಬಂದಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ಎಚ್ಚರ ಮೂಡಿಸಲು ಇದೊಂದು ಕಾರ್ಯಕ್ರಮ ನಿಖಿಲ್ ಅಣ್ಣವರು ಹಾಕೊಂಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಒಂದು ಅನಿಸಿಕೆಗಳನ್ನು ಅವ್ರ ಎದುರುಗಡೆ ವ್ಯಕ್ತಪಡಿಸ್ಬೇಕಂತೇಳಿ ನನ್ನ ಮಾತಿಗೆ.
ಸರ್, ಶ- ತಾವು ನಿಂತದ ಕ್ಷೇತ್ರದಲ್ಲಿ ಸಹ ಬಹಳಷ್ಟು ಹಾನಿಯಾಗಿದೆ ಅಂತ ಕೇಳಿ ಬರ್ತಾ ಇದೆ ಸರ್, ಅಲ್ಲಿಂದ ಏನದ ಅಂತ ಸರ್?
ಎಲ್ಲ ಕಡೆ ಸಂಪೂರ್ಣವಾಗಿ ಆಗಿದೆ, ಬಟ್ ನಮ್ಗಿಂತೂ ಜಾಸ್ತಿ ಜಾಸ್ತಿ ಡ್ಯಾಮೇಜ್ ಆಗಿರೋದು ವಿಚಾರಗಳನ್ನು ಇವತ್ತು ಫಸ್ಟು ನಾವು ಆದ್ಯತೆಗಳು ಇಟ್ಟಿದ್ವಿ ಮೊದಲೇ ಹಂತದಲ್ಲಿ. ಇವತ್ತು ಜೆ ಡಿ ಅವರ ಮುಖಾಂತರ, ಇವತ್ತು ತಹಸೀಲ್ದಾರ್ ಅವರು ರಿಪೋರ್ಟ್ ಮುಖಾಂತರ ಕೂಡ ವರದಿ ತರಿಸ್ಕೊಂಡು ಅದಕ್ಕೆ ಅವರು ಆ ದಿನನೇ ಸಾಯಂಕಾಲ ಮತ್ತೆ ತಮ್ಮ ಮಾಧ್ಯಮ ಎದುರುಗಡೆ ನಿಖಿಲ್ ಅಣ್ಣವರು ಕೂತಿ ಎಲ್ಲ ತಾಲೂಕುಗಳಲ್ಲಿ ಏನೇನಾಗಿದೆ ಅದರ ವಿವರಣೆಯನ್ನು ಅವರು ಅವರು ಡಿಟೇಲ್ ಆಗಿ ವರದಿ ಪ್ರಕಾರನೇ ಅವರು ಅಂಕಿಅಂಶಗಳನ್ನು ತೊಗೊಂಡು ನಾನು ತಮ್ಮ ಎದುರುಗಡೆ ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಹೇಳೋದು ಬಯಸ್ತಾ ಇದ್ದೀನಿ.
ಓಕೆ.
ಒಂದು ಕಡೆ ನೋಡಿದ್ರೆ ನೀವು ರೈತರ ಪರ ಕೆಲಸ ಮಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ನೋಡಿದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ರೈ- ರೈತರಿಗೆ ಕೀಳು ದೃಷ್ಟಿಯಿಂದ ಅಂದರೆ ಮಾತಾಡಿದಂದ್ರೆ ತಾವು ನೋಡಿರ್ಬೋದು, ಆ ಥರ ಆಗ್ತಾರೆ ರಾಷ್ಟ್ರೀಯ ಅಧ್ಯಕ್ಷರೇ ಕಲಬುರಗಿ.
ಆಯ್ತು. ತೊಗರಿ ಎಷ್ಟು ಅದಾವಪ್ಪ ಅಂತ ಕೇಳಿದ್ರೆ ಅವ್ರು ನಾನು ನಾಲ್ಕು ಎಕರೆ ಅದಾವ, ನಲ್ವತ್ತು ಎಕರೆ ಅದಾವ.
ಅದೇ ನಾನು ಕೂಡ ಗಮನಿಸಿದೆ, ಅದು ಮೀಡಿಯಾದಲ್ಲಿ ಇವತ್ತು ಬರ್ತಾ ಇದೆ, ನೋಡಿದ್ದೀವಿ. ಇವತ್ತು ಹಿರಿಯ ನಾಯಕರು ಎಲ್ಲೋ ಈ ಥರ ಅವರು ಒಂದು ಅನುಭವಿ ರಾಜಕಾರಣದಲ್ಲಿ ಇಂಥ ಒಂದು ಮಾತುಗಳು ಬರಬಾರ್ದಾಗಿತ್ತು. ಅದು ಯಾಕೆ ಮಾತಾಡಿದರು ಎಂಬುದು ಅವರು ಕೂಡ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ನಾನು ಹೇಳಿದ್ದೀನಿ, ಕಾಂಗ್ರೆಸ್ ಯಾವತ್ತೂ ಕೂಡ ರೈತರ ವಿರೋಧಿನೇ. ರೈತರಂದರೆ ಇದೇ ಥರ ಅವರು ನಡ್ಕೊಳ್ಳೋಂಥ ರೀತಿಯೂ ಕೂಡ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಆ ಪಕ್ಷದ ಒಬ್ಬ ಸೀನಿಯರ್ ಅಧ್ಯಕ್ಷರು, ಒಬ್ಬ ಸಣ್ಣ ರೈತ ಇರಲಿ ದೊಡ್ಡ ರೈತ ಇರಲಿ, ಬಂದಂಥ ಇವತ್ತು ನಾವು ಯಾರೇ ಒಬ್ಬ ಜನಪ್ರತಿನಿಧಿ ಎದುರುಗಡೆ ರೈತರು ಹೋಗ್ತಾರೆ ಅಂದಾಗ ನಮ್ಮ ಕೆಲಸ ನಾವು ಆಯಿತು ನೋಡ್ತೀವಿ, ನೋಡಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಮುಂದುವರಿಸ್ತೀವಿ ಅಂತ ಹೇಳಬೇಕಾಗಿತ್ತು. ಅದ್ರ ಬಿಟ್ಟು ಸ್ವಲ್ಪ ಹಿರಿಯ ನಾಯಕರು ಈ ಥರ ಮಾತಾಡಿದ್ದು ನಾನು ಮೊದಲನೇ ಸಲ ಗಮನಿಸಿದ್ದೀನಿ. ಈ ಮಾತಿಗೆ ನಮ್ಮದು ಕೂಡ ಖಂಡನೆ ಇದೆ ಅಂತಲೇ ನಾನು ಮಾತನ್ನು ಹೇಳಕ್ ಬಯಸ್ತೀನಿ.
ಸರ್, ಇದು ಪೂರಾ ಸಮೀಕ್ಷೆ ಮಾಡಿ ನಿಖಿಲ್ ಅವ್ರು ಏನು ಮಾಡ್ಬೇಕಂತ ಇದು?
ಸರ್, ನಾವು ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ಇವತ್ತು ಇಲ್ಲಿ ಕೃಷಿ ಮಂತ್ರಿಗಳು ಕೂಡ ಕಾಲಿಟ್ಟಿಲ್ಲ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ಕಾಲಿಟ್ಟಿಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನು ಇಂಥ ಒಂದು ದೊಡ್ಡ ಸಮಸ್ಯೆ ಆದರೂ ಕೂಡ ಇವತ್ತು ಕೇವಲ ಬೆಂಗಳೂರಲ್ಲಿ ಇದ್ದು ಬಿಟ್ಟು ಟೀಕೆ ಟಿಪ್ಪಣಿ ಮಾಡೋದು ಭಾಳ ಸಹಜ ಇದೆ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಸ್ವತಃ, ಯಾಕಂದ್ರೆ ಅವರು ಮಣ್ಣಿನ ಮಕ್ಕಳು, ದೇವೇಗೌಡರು ತಮಗೆ ಗೊತ್ತಿದೆ ಈ ಭಾಗದಲ್ಲೇ ಕೊಟ್ಟಂಥ ಕೊಡುಗೆ ರೈತರಿಗಾಗಿ ಅನೇಕ ಇದೆ. ಕುಮಾರಸ್ವಾಮಿ ಅವರು ಕೊಟ್ಟಂಥ ರೈತರಿಗೆ ಕೊಡುಗೆ ಅದ. ರೈತರ ಬಗ್ಗೆ ಯಾರು ರೈತರು ಮಕ್ಕಳಿರ್ತಾರೆ, ಯಾರು ರೈತರ ಬಗ್ಗೆ ಚಿಂತಿತರಾಗಿರ್ತಾರೆ, ಅವರು ಸ್ವಇಚ್ಛದಿಂದ ಅವರು ಇಲ್ಲಿ ಬರ್ತಾರೆ. ಇಲ್ಲ ನಮ್ಮ ಯಾರ್ದು ಕರೆ ಇಲ್ಲಲ್ಲ, ಅವರೇ ಸ್ವತಃ ನ್ಯೂಸಲ್ಲಿ ನೋಡಿ ನಾನು ಬರ್ತಾ ಇದ್ದೀನಿ, ಈ ಥರ ನನಗೆ ನೋಡೋದಿದೆ ಅಂತೇಳಿ ಅವರೇ ಸ್ವತಃ ಹೇಳಿಬಿಟ್ಟು ಇವತ್ತು ಬರ್ತಾ ಇದ್ದಾರೆ. ನಮಗೂ ಭಾಳ ಸಂತೋಷವಾದಂಥ ಸುದ್ದಿ. ಅವ್ರ ಮೂಲಕ ರೈತರಿಗೆ ಏನಾದರೂ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸಿ ಸರ್ಕಾರ ವತಿಯಿಂದ ಅವ್ರಿಗೆ ಪರಿಹಾರ ಸಿಕ್ಕರೆ ನಮ್ಮ ಪಕ್ಷದ ವತಿಯಿಂದ ಇದೊಂದು ಹೋರಾಟ ಮಾಡಿದ್ದಕ್ಕೂ ರೈತರ ಕಣ್ಣೀರು ನಾವು ಕೂಡ ಯಶಸ್ವಿ ಆಗ್ತೀವಿ ಅಂತೇಳಿ ಇದು ಒಂದು ಭಾವನೆ.
ಅಫ್ಜಲ್ಪುರ್ ತಾಲೂಕಾ ವಿಸಿಟ್ ಮಾಡ್ತಾರೆ ಏನು ಅಲ್ಲಂಗೆ ಎಲ್ಲ?
ಆನ್ the way ಈಗ ಅಫ್ಜಲ್ಪುರ್ ಮಾಡ್ತಾರೆ, ಅಫ್ಜಲ್ಪುರ್ ನಾಟ್ಯಕರಣವರೆಲ್ಲ ರೂಪಿಸಿದ್ದಾರೆ, ರೈತರ ಜೊತೆ ಸಂವಾದ ಇಟ್ಟಿದ್ದಾರೆ. ಅದ ನಂತರ ಜೇವರ್ಗಿ ಹೋಗ್ತಾರೆ, ಜೇವರ್ಗಿ ಮುಗಿಸ್ಕೊಂಡು ವಾಪಸ್ ಕಲಬುರಗಿ ಬರ್ತಾರೆ. ಬಂದು ಪತ್ರಿಕಾ ಮಾಧ್ಯಮದವ್ರ ಎದುರುಗಡೆ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ವಿಷಯಗಳ ಬಗ್ಗೆ ಮಾತಾಡಿ ನಂತರ ಅವರು ಯಾದಗಿರಿಗೆ ಹೋಗ್ತಾರೆ ಅಥವಾ ಹೈದರಾಬಾದ್ ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಹೋಗೋದಿದ್ದಾರೆ.